ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನಾನಿವತ್ತು ಒಂದು ಹೊಸವಾದಂಥ ಒಂದು ಸ್ಟೋರಿಯೊಂದಿಗೆ ಬಂದಿದ್ದೇನೆ. ಯಾವ ಸ್ಟೋರಿ ಅಂತ ನೋಡೋಣ ಬನ್ನಿ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ ಇದೆ. ಎಲ್ಲರೂ ಕೊನೆ ತನಕ ಈ ಒಂದು ವಿಡಿಯೋನ ನೋಡಿ. ಕಾಯಿ ತುರಿದ ಜಿಮ್ ಸೀನಾ. ಜಿಮ್ ಸೀನಾ ಅಂದ ಕೂಡಲೇ ನಿಮಗೆಲ್ಲರಿಗೂ ಗೊತ್ತಾಗ್ಬಿಡತ್ತೆ. ಮಗನಿಗೆ ಜವಾಬ್ದಾರಿ ಬಂತು ಎಂದು ಇಷ್ಟಕ್ಕೆ ದೇವರಿಗೆ ತುಪ್ಪದ ದೀಪ ಹಚ್ಚಿದ ಲೀಲಾ. Annaya ಧಾರಾವಾಹಿಯಲ್ಲಿ ಜಿಮ್ ಸೀನಾ ತನ್ನ ಮದುವೆ ವಿಚಾರವಾಗಿ ಮಾತನಾಡಬೇಕು ಎಂದುಕೊಂಡು ಅವನ ಅಮ್ಮ ಲೀಲಾ ಹತ್ತಿರ ಬಂದಿರುತ್ತಾನೆ. ಆದರೆ ಆಗ ಅಲ್ಲಿ ಆಗಿದ್ದೇ ಬೇರೆ. ವೀಕ್ಷಕರಂತೂ ಈ ಸನ್ನಿವೇಶ ನೋಡಿ ನಕ್ಕಿದ್ದಾರೆ. Annaya ಧಾರಾವಾಹಿಯಲ್ಲಿ ಜಿಮ್ ಸೀನಾ ಮತ್ತು ರಶ್ಮಿ ಒಟ್ಟಿಗೆ ಬಂದರೆ ಎಲ್ಲರಿಗೂ ಒಂದು ರೀತಿಯ ಖುಷಿ. ಯಾಕಂದರೆ ಅವರಿಬ್ಬರ ನಡುವಿನ ಸಂಭಾಷಣೆ ತುಂಬ ಚೆನ್ನಾಗಿರತ್ತೆ. ಅವರಿಬ್ಬರ ಮಾತನ್ನು ಕೇಳಲು, ಅವರ ಖುಷಿ ಮುನಿಸು ನೋಡಲು ಎಲ್ಲರೂ ಇಷ್ಟಪಡ್ತಾರೆ. ಇನ್ನು ಜಿಮ್ ಸೀನಾ ಹಾಗೂ ಅವನ ತಾಯಿ ಪಾತ್ರ ಕಂಡರೂ ವೀಕ್ಷಕರಿಗೆ ಅಷ್ಟೇ ಸಂತೋಷವಾಗತ್ತೆ. ಜಿಮ್ ಸೀನಾ ತನ್ನ ತಾಯಿ ಲೀಲಾ ಹತ್ತಿರ ಮದುವೆ ವಿಚಾರ ಮಾತನಾಡಬೇಕು ಎಂದು ಬಂದಿರುತ್ತಾನೆ. ಆದರೆ ಈ ಹೇಗೆ ಅವಳನ್ನು ಪುಸಲಾಯಿಸುವುದು ಎಂದು ತಿಳಿಯದೆ ಅವಳನ್ನು ಹೊಗಳಲು ಆರಂಭಿಸುತ್ತಾನೆ. ತಾಯಿ ಅಂದರೆ ಹಾಗೆ ಹೀಗೆ ಎಂದು ಸಾಕಷ್ಟು ವಿಚಾರ ಮಾತನಾಡುತ್ತಾನೆ. ಆದರೆ ಅವಳಿಗೆ ಸೀನಾ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದಾನೆ ಎಂದು ಅರ್ಥ ಆಗೋದಿಲ್ಲ. ತನ್ನಿಂದ ಇವನಿಗೆ ಯಾವುದೋ ಕೆಲಸ ಆಗಬೇಕಿದೆ ಎಂದು ಕೂಡ ಅವಳು ಅಂದುಕೊಳ್ಳುವುದಿಲ್ಲ. ನಂತರ ಅವನು ಲೀಲಾ ಪಕ್ಕದಲ್ಲೇ ಕುಳಿತುಕೊಂಡು, ಅಮ್ಮ ನೀನು ನ ನಮಗಾಗಿ ದಿನ ಎಷ್ಟೆಲ್ಲ ಕಷ್ಟಪಡ್ತೀಯ, ಕೊಡು ನಾನು ಕಾಯಿ ತುರಿತೀನಿ ಎಂದು ಹೇಳುತ್ತಾನೆ. ಅವನ ಮಾತನ್ನು ಕೇಳಿ ಒಂದು ಕ್ಷಣ ಅವಳಿಗೆ ತಾನು ಏನು ಮಾಡಬೇಕು ಎಂದೇ ಅರ್ಥ ಆಗೋದಿಲ್ಲ. ಅವಳು ಮಂಕಾಗಿ ಕುಳಿತುಕೊಳ್ಳುತ್ತಾಳೆ. ಯಾಕೆಂದರೆ ಅವನು ಎಂದಿಗೂ ಮನೆಯ ಒಂದು ಕೆಲಸವನ್ನು ಮಾಡಿರೋದಿಲ್ಲ. ಅದಾದ ನಂತರ ಅವನು ಕಾಯಿ ತುರಿಯಲು ಆರಂಭಿಸುತ್ತಾನೆ. ಅದನ್ನು ನೋಡಿ ಅವಳಿಗೆ ಆಶ್ಚರ್ಯ ಆಗಿ ಎಲ್ಲರನ್ನು ಒಟ್ಟಿಗೆ ಕರೆಯುತ್ತಾಳೆ. ಮನೆಯ ಎಲ್ಲರೂ ಅಲ್ಲಿಗೆ ಬರುತ್ತಾರೆ. ಮಗನಿಗೆ ಜವಾಬ್ದಾರಿ ಬಂದಿದೆ, ಇಲ್ಲಿ ನೋಡಿ ಎಂದು ಗಂಡನ ಬಳಿ ಹೇಳುತ್ತಾಳೆ. ಅದನ್ನು ನೋಡಿ ಸೀನನ ಅಪ್ಪನಿಗೂ ಆಶ್ಚರ್ಯ ಆಗುತ್ತದೆ. ಆದರೆ ಸೀನನ ಉದ್ದೇಶ ಮಾತ್ರ ಫಲಿಸಲಿಲ್ಲ. zee kannada ವಾಹಿನಿಯಲ್ಲಿ Annaya ಎಂಬ ಅಣ್ಣ ತಂಗಿಯರ ಬಾಂಧವ್ಯದ ಸೀರಿಯಲ್ ಮೂಡಿಬರುತ್ತಿದ್ದು, ಹೆಚ್ಚಿನ ಜನರು ಇದನ್ನು ವೀಕ್ಷಿಸ್ತಾ ಇದ್ದಾರೆ. ಮಾರಿಗುಡಿ ಶಿವಣ್ಣ ಮತ್ತು ಆತನ ಸಹೋದರಿಯ ಕತೆ ಹೊಂದಿರುವ ಈ ಸೀರಿಯಲ್ ಪ್ರೇಕ್ಷಕರ ಗಮನ ಸೆಳೆದಿದೆ. ತನ್ನ ತಂಗಿಯರಿಗಾಗಿ ಇಡೀ ಜೀವನವನ್ನ ಮುಡಿಪಿಟ್ಟ Annaya ಕೊನೆಗೂ ಪ್ರೀತಿಯಲ್ಲಿ ಬಿದ್ದಿದ್ದಾನೆ. ಪಾರು ಮೇಲೆ ಅವನಿಗೆ ಮನಸ್ಸಾಗಿದೆ, ಮದುವೆ ಕೂಡ ಆಗಿದೆ. ಆದರೆ ಇನ್ನೂ ಪಾರು ಹಾಗೂ Annaya ಅವರಿಬ್ಬರು ಯಾವಾಗ ಒಂದಾಗ್ತಾರೆ ಎಂಬ ಕುತೂಹಲವೇ ಧಾರಾವಾಹಿಯನ್ನ ರೋಚಕಗೊಳಿಸ್ತಾ ಇದೆ. ಈ ಒಂದು ಮಾಹಿತಿ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮುಂದೆ ನಾವು ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿಯೊಂದಿಗೆ ಬರುತ್ತೇವೆ. ಅಲ್ಲಿ ತನಕ ಧನ್ಯವಾದ. ಬಾಯ್ ಬಾಯ್.